ಚಿಕ್ಕಬಳ್ಳಾಪುರ ಜೆಡಿ ಕಚೇರಿಯಲ್ಲಿ ಲೋಕಾಯುಕ್ತ ದಾಳಿ. ಬಾಗೇಪಲ್ಲಿಗೆ ಸೇರಿದ ಕೃಷಿ ಅಧಿಕಾರಿ ಕಸಬಾ ಹೋಬಳಿ ಮತ್ತು ಪಾತಪಾಳ್ಯ ಹೋಬಳಿಯ ಕೃಷಿ ಅಧಿಕಾರಿ ಶಂಕರಯ್ಯ ಲೋಕಾಯುಕ್ತ ವಶಕ್ಕೆ ಸಿಕ್ಕಿದ್ದಾರೆ. ಹೌದು, ಬಾಗೇಪಲ್ಲಿ ತಾಲೂಕು ಪಾತಾಪಾಳ್ಯ ಹೋಬಳಿಯ ಗುಮ್ಮಾಲಪಲ್ಲಿ ಜಲಾನಯನ ಪ್ರದೇಶ ರಿವಾರ್ಡ್ ಯೋಜನೆಯಲ್ಲಿ ಚೆಕ್ ಡ್ಯಾಂ ಮತ್ತು ನಾಳಾಪದು ಯೋಜನೆಯ ಕಾಮಗಾರಿಗಳಲ್ಲಿ ಅಧಿಕಾರಿಗಳಾಗಿರುವ ಶಂಕರಯ್ಯ ಮತ್ತು ಅವರ ತಂಡದಿಂದ ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಬೇಡಿಕೆ ಇಟ್ಟಿದ್ರು ಎನ್ನಲಾಗಿದ್ದಂತಹ ವಿಚಾರ ಇದೀಗ ಭಾರಿನೇ ಸದ್ದು ಮಾಡ್ತಾ ಇದೆ. ಇದರಂತೆ ಗುತ್ತಿಗೆದಾರರಿಂದ ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದ ಹಿನ್ನೆಲೆ ಇಂದು ಜಿಲ್ಲೆಯ ಜೆಡಿ ಕಚೇರಿ ಮೇಲೆ ದಾಳಿ ಮಾಡಿ ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಹಣವನ್ನ ವಶಪಡಿಸಿಕೊಂಡಿರುವ ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳು ಮತ್ತಷ್ಟು ಮಾಹಿತಿಗಾಗಿ ಬಾಗೇಪಲ್ಲಿ ಕೃಷಿ ಇಲಾಖೆಯಲ್ಲಿ ಕೂಡ ಸಂಬಂಧಪಟ್ಟ ದಾಖಲಾತಿಗಳನ್ನು ಪರಿಶೀಲಿಸಿದ್ದಾರೆ. ಲೋಕಾಯುಕ್ತ ದಿಢೀರ್ ದಾಳಿಯಿಂದ ಕೆಲ ಅಧಿಕಾರಿಗಳಲ್ಲಿ ನಡುಕ ಹುಟ್ಟುಕೊಂಡಿರುವುದಂತೂ ಖಂಡಿತ ಸತ್ಯ. ಇನ್ನು ವಶಕ್ಕೆ ಪಡೆದ ಅಧಿಕಾರಿಯಿಂದ ಹೆಚ್ಚಿನ ಮಾಹಿತಿಯನ್ನ ಪೊಲೀಸರು ಈಗಾಗಲೇ ಕಲೆ ಹಾಕ್ತಾ ಇದ್ದಾರೆ. ಈ ವಿಚಾರ ಎಲ್ಲಿವರೆಗೂ ಹೋಗುತ್ತೆ ಕಾದು ನೋಡಬೇಕಿದೆ. M N S news Kannada, Chikkaballapur. Chikkaballapur J D ಕಚೇರಿಯಲ್ಲಿ ಲೋಕಾಯುಕ್ತ ದಾಳಿ. ಬಾಗೇಪಲ್ಲಿಗೆ ಸೇರಿದ ಕೃಷಿ ಅಧಿಕಾರಿ ಕಸಬಾ ಹೋಬಳಿ ಮತ್ತು ಪಾತಪಾಳ್ಯ ಹೋಬಳಿಯ ಕೃಷಿ ಅಧಿಕಾರಿ ಶಂಕರಯ್ಯ ಲೋಕಾಯುಕ್ತ ವಶಕ್ಕೆ ಸಿಕ್ಕಿದ್ದಾರೆ. ಹೌದು, ಬಾಗೇಪಲ್ಲಿ ತಾಲೂಕು ಪಾತಾಪಾಳ್ಯ ಹೋಬಳಿಯ ಗುಮ್ಮಾಲಪಲ್ಲಿ ಜಲಾನಯನ ಪ್ರದೇಶ ರಿವಾರ್ಡ್ ಯೋಜನೆಯಲ್ಲಿ ಚೆಕ್ ಡ್ಯಾಂ ಮತ್ತು ನಾಳಾಪದು ಯೋಜನೆಯ ಕಾಮಗಾರಿಗಳಲ್ಲಿ ಅಧಿಕಾರಿಗಳಾಗಿರುವ ಶಂಕರಯ್ಯ ಮತ್ತು ಅವರ ತಂಡದಿಂದ ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಬೇಡಿಕೆ ಇಟ್ಟಿದ್ರು ಎನ್ನಲಾಗಿದ್ದಂತಹ ವಿಚಾರ ಇದೀಗ ಭಾರಿನೇ ಸದ್ದು ಮಾಡ್ತಾ ಇದೆ. ಇದರಂತೆ ಗುತ್ತಿಗೆದಾರರಿಂದ ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದ ಹಿನ್ನೆಲೆ ಇಂದು ಜಿಲ್ಲೆಯ ಜೆಡಿ ಕಚೇರಿ ಮೇಲೆ ದಾಳಿ ಮಾಡಿ ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಹಣವನ್ನ ವಶಪಡಿಸಿಕೊಂಡಿರುವ ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳು ಮತ್ತಷ್ಟು ಮಾಹಿತಿಗಾಗಿ ಬಾಗೇಪಲ್ಲಿ ಕೃಷಿ ಇಲಾಖೆಯಲ್ಲಿ ಕೂಡ ಸಂಬಂಧಪಟ್ಟ ದಾಖಲಾತಿಗಳನ್ನು ಪರಿಶೀಲಿಸಿದ್ದಾರೆ. ಲೋಕಾಯುಕ್ತ ದಿಢೀರ್ ದಾಳಿಯಿಂದ ಕೆಲ ಅಧಿಕಾರಿಗಳಲ್ಲಿ ನಡುಕ ಹುಟ್ಟುಕೊಂಡಿರುವುದಂತೂ ಖಂಡಿತ ಸತ್ಯ. ಇನ್ನು ವಶಕ್ಕೆ ಪಡೆದ ಅಧಿಕಾರಿಯಿಂದ ಹೆಚ್ಚಿನ ಮಾಹಿತಿಯನ್ನ ಪೊಲೀಸರು ಈಗಾಗಲೇ ಕಲೆ ಹಾಕ್ತಾ ಇದ್ದಾರೆ. ಈ ವಿಚಾರ ಎಲ್ಲಿವರೆಗೂ ಹೋಗುತ್ತೆ ಕಾದು ನೋಡಬೇಕಿದೆ. M N S news Kannada, Chikkaballapur.